ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಬೆಳಗ್ಗೆ ಬೆಳಗ್ಗೆನೆ ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡದೆ ಒಂದು ದೊಡ್ಡ ತಲೆನೋವು. ಯಾವ ತಿಂಡಿ ಮಾಡಿದ್ರು ಈ ತಿಂಡಿ ಬೇಡ, ಆ ತಿಂಡಿ ಬೇಡ, ಅವ್ರು ಕೇಳಿದ್ದೇ ಮಾಡಬೇಕು ಈಗಿನ ಮಕ್ಕಳಿಗಂತೂ. ನಮಗಂತೂ ಅವಾಗ ಲಂಚ್ ಬಾಕ್ಸು ಇರಲಿಲ್ಲ, ಎಂಥದ್ದು ಇಲ್ಲ. ಮನೇಲಿ ಸ್ಕೂಲಿಗೆ ಹೋಗೋ ಟೈಮ್ಗೆ ಏನೋ ಒಂದು ಅನ್ನ ಸಾಂಬಾರು ಏನೋ ಒಂದು ಸಿಕ್ಬಿಟ್ರೆ ಸಾಕಪ್ಪ, ಹೊಟ್ಟೆ ತುಂಬ ತಿಂದ್ಕೊಂಡು ಹೋಗ್ತಾಯಿದ್ವಿ ಅನ್ನೋ ಜನ್ರೇಷನ್ ಇತ್ತು ಆಗ. ಈಗಿನ ಜನ್ರೇಷನ್ ಮಕ್ಕಳಿಗೆ ವೆರೈಟಿ ವೆರೈಟಿ ಫುಡ್ಡು, ತುಂಬ ಚೆನ್ನಾಗಿರೋ ಫುಡ್ಗಳು ಮಾಡಿಕೊಟ್ರು ಬಿಸಿ ಬಿಸಿಯಾಗಿ ತಿನ್ಸೋಕೆ ಹೋದ್ರೂ ಇವಾಗ ಅದು ಬೇಡ, ನಂಗೆ ಇದು ಬೇಕು, ನಂಗೆ ಇಷ್ಟೇ ಸಾಕು, ಅಷ್ಟು ಸಾಕು ಅಂತ ಅನ್ನೋ ಅಂಥ ಜನ್ರೇಷನ್ ಮುಂದಕ್ಕೆ ಹೆಂಗಾಗುತ್ತೋ ಗೊತ್ತಿಲ್ಲ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಫುಲ್ಲು ವೀಡಿಯೋಸ್ ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಯಾವ ಥರ ಕಂಟೆಂಟ್ ವೀಡಿಯೋಸ್ ಮಾಡ್ಬೋದು ನಾವು ಅಂತ ಹೇಳಿ ಕಮೆಂಟ್ ಮಾಡಿ. ಮಕ್ಕಳು ಡಿಸ್ಟರ್ಬ್ ಮಾಡ್ತಿದ್ರೆ ಇಲ್ಲಿ ಯಾರು ಏನು ಅಂದ್ಕೋಬೇಡಿ. ನಮ್ಮ ಮನೆ ಪಕ್ಕ ಅಕ್ಕಪಕ್ಕ ಮಕ್ಕಳು ಬಂದಿದ್ದಾರೆ, ಮಕ್ಕಳ ಜೊತೆ ಆಟ ಆಡ್ತಿದ್ದಾರೆ. Thank you so much ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ. Thank you, thank you.